ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗು ಯಾವುದ್ರ ಬಗ್ಗೆ ಅಂತ ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಇದು ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಂತೂ ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ಕೂಡ ಯಾಕೆ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಈ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ತುಂಬಾ ಯೂಸ್ ಆಗುತ್ತಾ ನೋಡಿರಿ, ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ, ಅಂದ್ರೆ ನಿಮ್ಗೆ ಇದರಲ್ಲಿ ಅರ್ಥ ಆಗುತ್ತೆ ನಾನು ಯಾವ ರೀತಿ ಲಾಂಗ್ ವಿಡಿಯೋನ ಅಂದರೆ ಲಾಗ್ನ ಯಾವ ರೀತಿ ನಾನು ಶಾರ್ಟ್ ವಿಡಿಯೋ ಆಗಿ ಕನ್ವರ್ಟ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಯೂಟ್ಯೂಬರ್ಸು ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ತಾನೇ ನಾವು ಯೂಟ್ಯೂಬಲ್ಲಿ ಬೆಳೆಯೋಕ್ಕೆ ಸಾಧ್ಯ ಆಗೋದು. ನನಗೂ ಕೂಡ ಒಂದು ಆಸೆ ಇದೆ, ಈ ಜನವರಿ 20 ಅಂದರೆ 2025 ಬರೋ ವರ್ಷದಲ್ಲಿ 10K subscriber ಆಗಬೇಕು ಯೂಟ್ಯೂಬಲ್ಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ 1K followers ಆಗಬೇಕನ್ನೋ ಆಸೆ ಇದ್ದರೆ ಫ್ರೆಂಡ್ಸ, ನಿಮ್ಮೆಲ್ಲ ಪ್ರೀತಿ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಹಾಗೆ ನನ್ನಿಂದ ಎಷ್ಟು ಇನ್ ಶಾರ್ಟಲ್ಲಿ ಯಾವ ರೀತಿ ಅಪ್ಲೋಡ್ ಮಾಡೋದು, ಲಾಂಗ್ ವಿಡಿಯೋನ ಶಾರ್ಟ್ ವಿಡಿಯೋಗೆ ಯಾವ ರೀತಿ ಕನ್ವರ್ಟ್ ಮಾಡೋದನ್ನು ನಾ ಯಾವ ರೀತಿ ಮಾಡ್ತೀನಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಹಾಗೆ ಬನ್ನಿ ಫ್ರೆಂಡ್ಸ, ತುಂಬಾ ಈಸಿ ರೀ ಇದು ಮಾಡೋದು. ಆದ್ರೆ ಮಾಡ್ತಾ ಮಾಡ್ತಾನೆ ಗೊತ್ತಾಗುತ್ತೆ. ಮೊದಲಿಗೆ ನನಗೂ ಕೂಡ ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ದು ಫಸ್ಟ್ ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಕೂಡಲೇ ನನಗೂ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿರಲಿಲ್ಲ. ಈಗಷ್ಟೇ ನನಗೂ ಕೂಡ ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಯಾಕಂದರೆ ಎರಡೆರಡು ಸಾರಿ ಮಾಡ್ಕೊಳ್ಳೋದು ಆಗಂಗಿಲ್ಲ ರೀ. ಲಾಂಗ್ ವಿಡಿಯೋ ಒಮ್ಮ ಸೂಟ್ ಮಾಡ್ಕೊಳ್ಳೋದು, ಹಾಗೆ ಶಾರ್ಟ್ ವಿಡಿಯೋಕ್ಕೊಮ್ಮ ಮಾಡೋದಂತ್ರ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದನ್ನೇ ನಾವು ಲಾಂಗ್ ವಿಡಿಯೋ ಮಾಡಿದ್ದನ್ನೇ ನಾವು ಶಾರ್ಟಾಗಿ, ಯಾಕಂದರೆ ಒಂದೇ ಒಂದು ನಿಮಿಷದ ಶಾರ್ಟ್ ವಿಡಿಯೋ ಇರ್ತದೆ. ಲಾಂಗ್ ವಿಡಿಯೋ ನಾವು ನಮ್ಗೆ ಯಾವ ರೀತಿ ಟೈಮ್ ಎಷ್ಟು ವಿಡಿಯೋ ಕ್ಲಿಪ್ಸ್ನ ತೊಗೊಳಕ್ಕಾಗುತ್ತೆ ಅಷ್ಟು ವಿಡಿಯೋ 8ರಿಂದ ಕಮ್ಮಿ ಅಂದರೆ 8ರಿಂದ 9 ನಿಮಿಷ ನಾ ಅಪ್ಲೋಡ್ ಮಾಡೋದು. 8ರಿಂದ 10, 15, 20, 25ರ ತನಕ ಒಳಗೊಮ್ಮೆ ಜಾಸ್ತಿ ಲಾಂಗ್ ಆಗುತ್ತೆ. ಅದು ಬರೀ ಒಂದು ನಿಮಿಷದ ವಿಡಿಯೋಕ್ಕಾಗಿ ನಾವು ಮತ್ತೆ ರೀ ಹೊಳ್ಳೊಳ್ಳಿ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ ಫ್ರೆಂಡ್ಸ. ಅದನ್ನೇ ನಾನು ಈಗ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ, ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ. ಈಗ ತೋರಿಸ್ತೀನಿ ನಿಮ್ಗೆ. ನಾವು ಲಾಂಗ್ ವಿಡಿಯೋಕ್ಕಾದ್ರೆ ಈ ರೀತಿ ವಿಡಿಯೋನ ಮಾಡ್ತೀವಿ, ಶಾರ್ಟಿಗಾದರೆ ಈ ರೀತಿ ವಿಡಿಯೋನ ಮಾಡ್ತೀವಿ. ನಾವು ಈ ರೀತಿ ಇದ್ದಿದ್ದನ್ನು ಈ ರೀತಿ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡಿ. ಬನ್ನಿ ಫ್ರೆಂಡ್ಸ, ಈಗ InShot ಆ್ಯಪಲ್ಲಿ ಯಾವ ರೀತಿ ನಾವು ವಿಡಿಯೋನ ಎಡಿಟ್ ಮಾಡೋದಂತ ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ ನೋಡಿರಿ. ಮೊದಲಿಗೆ ನಿಮ್ಮ ಕಡೆ InShot app ಇರಲಿಲ್ಲ ಅಂದರೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಡೌನ್ಲೋಡ್ ಮಾಡಿಕೊಡ್ರಿ. ನನ್ನ ಕಡೆ ಇದೆ, ನಾ ಅದರಲ್ಲೇ ನಾ ವಿಡಿಯೋನ ಎಡಿಟ್ ಮಾಡೋದು. ಲಾಂಗ್ ವಿಡಿಯೋನ ಶಾರ್ಟ್ ವಿಡಿಯೋ ಕೂಡ ಇದರಲ್ಲೇ ನಾನು ಕನ್ವರ್ಟ್ ಮಾಡಿ ಎಡಿಟ್ ಮಾಡೋದು ಫ್ರೆಂಡ್ಸ. ಮೊದಲಿಗೆ ನಾವು InShot ಆ್ಯಪ್ನ ಓಪನ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇದು InShot app open ಮಾಡ್ಕೊಂಡ್ಲೆ ನಂದು ಮೊದಲಿನ ವಿಡಿಯೋ ಏನಿತ್ತಲ್ರಿ ಅದು ಬರಕತ್ತದ. ನಮ್ಗೆ ಈ ಸದ್ದ ನ್ಯೂ ವಿಡಿಯೋ ಎಡಿಟ್ ಮಾಡಬೇಕಾಗ್ಯದ. ಅದಕ್ಕೆ ನಾವೀಗ ಇದ್ರ ಮೇಲೆ ಏನು ಡ್ರಾಪ್ ಟಚ್ ಐತಲ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿರಿ ಈಗ ಮೊದಲಿನ ಸ್ಕ್ರೀನ್ ಬರುತ್ತೆ. ಅದಕ್ಕೆ ನಾವೀಗ ವಿಡಿಯೋದ ಮೇಲೆ ಕ್ಲಿಕ್ ಮಾಡ್ಕೋಬೇಕ್ರಿ. ವಿಡಿಯೋದ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇದು ನೀವು ಅಂತ ಬರುತ್ತಲ್ರಿ. ನಾನೀಗ ಹೊಸ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅಂದರೆ ನಾನು ಇವೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ. ಇದನ್ನು ಹೊಸ ತೋರಿಸ್ತಾ ಇರೋದ್ರಿಂದ ಇದ್ರ ಮೇಲೆ ನೀವು ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಆಗ ನಿಮ್ಮ ಗ್ಯಾಲರಿ ಒಳಗಿರೋ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು ಕಾಣ್ತಾವ್ರಿ ಫ್ರೆಂಡ್ಸ. ನೀವು ಅದನ್ನು ಎಡಿಟ್ ಮಾಡ್ಕೋಬೇಕಂತೀರಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು. ನೋಡಿ, ನಾನು ಇದು ಬಜ್ಜಿ ಮಾಡ್ಕೋತಾ ಇದ್ದೀನಿ ರೀ. ಇದನ್ನೇ ನಾನು ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡಿಕೊಂಡು ಇದು ಏನು ಗ್ರೀನ್ ರೈಟ್ ಮಾರ್ಕ್ ಇರುತ್ತಲ್ರಿ, ಈ ಗ್ರೀನ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ಗ್ರೀನ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಬರುತ್ತೆ ಫ್ರೆಂಡ್ಸ. ನೋಡಿರಿ, ಇದು ನಾನು ಮೊದಲಿಗೆ ಇಲ್ಲಿ ಕ್ಯಾನ್ವಾಸ್ ಅಂತ ಇರುತ್ತೆ, ಇದನ್ನ ನಾವು ಚೇಂಜ್ ಮಾಡ್ಕೋಬೇಕು. ನೋಡಿರಿ, ಕ್ಯಾನ್ವಾಸ್ ಮ್ಯಾಗ ಹೊಡೆದಾಗ ಯೂಟ್ಯೂಬ್ ವಿಡಿಯೋ ಶಾರ್ಟ್ ವಿಡಿಯೋ ಹಾಕಬೇಕಾದ್ರೆ 9:16 ಬೇಕು ರೀ. ಲಾಂಗ್ ವಿಡಿಯೋ ಹಾಕಬೇಕಾದ್ರೆ 16:9 ಬೇಕು. ನಾನೀಗ ಶಾರ್ಟ್ ವಿಡಿಯೋಕ್ಕಂತೇಳಿ ಇಟ್ಕೊಂಡಿನಿ, ರೆಡಿ ಇಟ್ಕೊಂಡು ಈ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ನೋಡಿ ಫ್ರೆಂಡ್ಸ, ಇದು ಈಗ ಈ ಕಡೆ ಬ್ಲ್ಯಾಕ್ ಕಾಣುತ್ತೆ, ಈ ಕಡೆ ಬ್ಲ್ಯಾಕ್ ಕಾಣುತ್ತೆ, ಮಧ್ಯದಲ್ಲಿ ಅಷ್ಟೇ ವಿಡಿಯೋ ಕಾಣುತ್ತೆ. ಇದು ಶಾರ್ಟ್ ವಿಡಿಯೋ ಹಾಕಿದ್ರು ಕೂಡ ಕರೆಕ್ಟ್ ಕಾಣಿಸಂಗಿಲ್ಲ ರೀ, ನೋಡ್ಲಿಕ್ಕೆ ಕೂಡ ಸರಿ ಅನ್ಸಂಗಿಲ್ಲ. ನಾವು ಅದನ್ನೀಗ ಯಾವ ರೀತಿ ಶಾರ್ಟ್ ವಿಡಿಯೋ ಪೂರ್ಣ ಇದು ಏನು ಸ್ಕ್ರೀನ್ ಅದಲ್ರಿ, ಈ ಸ್ಕ್ರೀನ್ ಪೂರ್ಣ ಕಾಣಬೇಕಿದ್ರೆ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ ರೀ ನಿಮ್ಗೆ. ಮೊದಲಿಗೆ ನೋಡಿರಿ, ಇಷ್ಟೇ ಅದ. ನಾ ಎಷ್ಟೇ ರೀತಿ ಇದು ಜೂಮ್ ಮಾಡ್ಲಿಕ್ಕೆ ಹೋದ್ರೂ ಕೂಡ ಜೂಮ್ ಆಗಂಗಿಲ್ಲ ರೀ ಫ್ರೆಂಡ್ಸ್. ಈಗ ಇದನ್ನು ನಾವು ಈ ಕೆಳಗಡೆ ಏನು ವಿಡಿಯೋ ಅದಲ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎರಡು ಸೈಡು ವೈಟ್ ಲೈನ್ ಬತ್ತು ನೋಡಿರಿ. ಈ ರೀತಿ ಬಂದಾಗ ಮಾತ್ರ ವಿಡಿಯೋ ನಾವು ಜೂಮ್ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ ರೀ ಫ್ರೆಂಡ್ಸ್. ಈ ರೀತಿ ವಿಡಿಯೋನ ಜೂಮ್ ಮಾಡ್ಕೋಬೋದು. ಇದು 1 ನಿಮಿಷ 43 ಸೆಕೆಂಡ್ ವಿಡಿಯೋ ಅದ ರೀ. ಇದನ್ನು ನಾನೀಗ 15 ಸೆಕೆಂಡ್ ವಿಡಿಯೋನ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ರೀ ನಿಮ್ಗೆ. ನೋಡಿರಿ, ಇಲ್ಲಿ ಸ್ಟಾರ್ಟ್ ಮಾಡ್ಕೋಬೇಕು. ನಮ್ಗೆ ಯಾವ್ದನ್ನ ಅಷ್ಟು ಬೇಕು ನೋಡಿರಿ, ಅಷ್ಟನ್ನೇ ನಾವು ಈಗ ತೊಗೋಬೇಕ್ರಿ ಫ್ರೆಂಡ್ಸ. ಪೂರ್ಣ ನಾವು ಇದೇನಿದಲ್ರಿ ಇದೆಲ್ಲ ಬಗ್ಗಿದ್ದು ಮಾಡಿದ್ದು ನಾ ಪೂರ್ಣ ತೊಗೊಂಗಿಲ್ಲ ರೀ ಫ್ರೆಂಡ್ಸ. ಈಗ ತೋರಿಸ್ತೀನಿ ನಿಮ್ಗೆ. ನನಗೇನು ಮೇನ್ ಬೇಕಾಗಿದ್ದು ಅಷ್ಟೇ ನಾನು ಇಲ್ಲಿ ಕಟ್ ಮಾಡ್ಕೋತೀನಿ. ನೋಡಿರಿ, ಈಗ ನನ್ನ ಮುಖ ಕಾಣಿಸ್ಲಾತ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ SPLIT ಸ್ಲಿಪ್ಟ್ ಅಂತ ಬರುತ್ತೆ ರೀ. ಇದು ಎರಡು ಬಾಕ್ಸ್ ಕಾಣ್ಲತ್ತಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಹಿಂದಿನ ಸೈಡಿಂದು ಇದೊಂದು ಸೈಡ, ಇದು ಎರಡು ಭಾಗ ಐತಿ ಇದ್ರಾಗ. ಈ ಎರಡು ಭಾಗ ಇರೋದನ್ನು ನಮ್ಗೆ ಈ ಕಡೆದು ಯೂಸ್ ಇಲ್ಲ ರೀ. ಯೂಸ್ ಇಲ್ಲ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಎರಡು ಸೈಡು ವೈಟ್ ಕಲರ್ ಔಟ್ಲೈನ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈಗ ಅದು ಔಟ್ಲೈನ್ ಕಾಣ್ಲತ್ತಲ್ರಿ, ಇದು ಡಿಲೀಟ್ ಅಂತ ಆಪ್ಷನ್ ಅದ ನೋಡಿರಿ. ಡಿಲೀಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಹಿಂದಿನ ವಿಡಿಯೋ ಡಿಲೀಟ್ ಆಯ್ತು ರೀ ಫ್ರೆಂಡ್ಸ. ನೋಡಿರಿ, ಈಗ ನಾನು ಕಾಣಿಸ್ತಾ ಇದ್ದೀನಿ. ಶಾರ್ಟ್ ವಿಡಿಯೋಕ್ಕೆ ಇದೇ ರೀತಿ ಹಾಕೋದಲ್ರಿ ವಿಡಿಯೋ ಕಾಣಿಸ್ತಾ ಇದ್ದೀನಿ. ಇದಕ್ಕೆ ನೋಡಿರಿ, ನಮ್ಗೆ ಜಾಸ್ತಿ ಬೇಕಾಗಿಲ್ಲ, ಒಂದು 6ರಿಂದ 7 ಸೆಕೆಂಡ್ ಸಾಕು. 6ರಿಂದ 7 ಸೆಕೆಂಡ್ ಸಾಕು. ಮತ್ತು ನಾವು ಇಲ್ಲಿ ಸ್ಲಿಪ್ ಮೇಗೆ ಕೈ ಹಾಕ್ಕೊಂಡು ಅಂದರೆ ಓಕೆ ಮಾಡೋದು ಕ್ಲಿಕ್ ಮಾಡಿದ್ರೆ ಈಗ ಮತ್ತೆ ಇಲ್ಲಿ ಮಧ್ಯದಲ್ಲಿ ಕೂಡ ಕಟ್ ಆಗುತ್ತೆ.
ನೋಡಿರಿ, ಇಷ್ಟು ನಮ್ಗೆ ಇದು 6 ಸೆಕೆಂಡ್ ವಿಡಿಯೋ ಆಯ್ತು ರೀ, 7 ಸೆಕೆಂಡ್ ವಿಡಿಯೋ ಆಯ್ತು ಇದು. ಇದನ್ನು ನಾವೀಗ ಇದು ಬಾಜುದೇನದಲ್ರಿ, ಇದು ಎರಡು ಸೈಡು ಔಟ್ಲೈನು ವೈಟ್ ಕಲರ್ ಇದ್ದು ಇದನ್ನು ಮತ್ತೆ ನಾವು ಡಿಲೀಟ್ ಮಾಡ್ಕೋಬೇಕ್ರಿ. ಇದು ನೋಡಿರಿ, ಇದು 7 ಸೆಕೆಂಡ್ ಅದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಸ್ಟಾರ್ಟ್ ಮಾಡಿ ನೋಡಿರಿ, ಈ ರೀತಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನಾನು ಈಗ ಸಂಜೆ ಟೈಮಲ್ಲಿ ಬಜ್ಜಿನ ಮಾಡ್ಕೋತಾ ಇದ್ದೆ. ಅದು ಬಜ್ಜಿ ಮಾಡೋದು ಕೂಡ ನಾನು ಲಾಂಗ್ ವಿಡಿಯೋಕ್ಕಂತೆ ಮಾಡಿದ್ದು. ಅದನ್ನು ಕೂಡ ಯಾವ ರೀತಿ ನಾವು ಶಾರ್ಟ್ ವಿಡಿಯೋಕ್ಕಂತೆ ಇದು ಮಾಡೋದ್ರಿ. ಈಗ ಪ್ಲಸ್, ಇಲ್ಲಿ ಪ್ಲಸ್ ಏನಿರುತ್ತಲ್ಲ ರೀ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ವಿಡಿಯೋ ಫೋಟೋಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿಕೊಂಡು ನೋಡಿರಿ, ಇಲ್ಲಿ ನಾನು ಕಡಾಯಿ ಒಳಗೆ ಬಜ್ಜಿ ಹಾಕ್ಕೊಂಡಿದ್ದೀನಿ. ಬಜ್ಜಿ ಹಾಕ್ಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿನಿ. ಇದು 23 ಸೆಕೆಂಡ್ದು ವಿಡಿಯೋ ಅದ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ವಿಡಿಯೋ ಬ್ಲರ್ ಕಾಣುತ್ತೆ. ಹಾಗೆ ಮತ್ತೆ ನೆಕ್ಸ್ಟ್ ಇದ್ರ ಮೇಲೆ ಗ್ರೀನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಮತ್ತೆ ವಿಡಿಯೋ ಬತ್ರಿ. ವಿಡಿಯೋ ಇದನ್ನು ಕೂಡ ಕಾಣಿಸ್ತಾ ಇದೆ ನಿಮ್ಗೆ. ಈ ಸೈಡ್ ಬ್ಯಾಕು, ಈ ಸೈಡ್ ಬ್ಯಾಕ್ ಬ್ಲ್ಯಾಕ್ ಕಲರು, ಈ ಸೈಡ್ ಬ್ಲ್ಯಾಕ್ ಕಲರು, ಮಧ್ಯದಾಗ ಅಷ್ಟೇ ಅದ ರೀ. ಇದನ್ನು ಕೂಡ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಇದು ಜೂಮ್ ಆಗಂಗಿಲ್ಲ ರೀ. ಮತ್ತು ನಾವು ಏನು ಮಾಡ್ಬೇಕು ರೀ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾಗ ಎರಡು ಔಟ್ಲೈನು ವೈಟ್ ಕಲರ್ ಬಂದಾಗ ಮಾತ್ರ ನಾವು ವಿಡಿಯೋನ ಜೂಮ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು ನೋಡ್ರಿ. ನಿಮ್ಗೆ ಈ ಸೈಡ್ ಅದ ರೀ ಇದು ವಿಡಿಯೋ, ಮತ್ತು ನಮ್ಗೆ ಮಧ್ಯದಲ್ಲಿ ಬೇಕು ರೀ, ಇದಂದ್ರೆ ನಡ್ಬರ್ಕ್ ಬೇಕು. ಇದು ನಾವು ಈ ರೀತಿ ಮಧ್ಯದಲ್ಲಿ ಮಾಡಿಕೊಂಡ್ರೆ ಇದನ್ನು ಕೂಡ ಈ ರೀತಿ ಆಯ್ತು ನೋಡಿರಿ ಫ್ರೆಂಡ್ಸ್. ಇದನ್ನು ನಾವೀಗ ಮತ್ತೆ ಓಕೆ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ನಡ್ಬರ್ಕೆ ಕಾಣಿಸ್ತದ ಅಂದ್ರೆ ಮಧ್ಯದೊಳಗೆ ಕಾಣಿಸ್ತದ ನೋಡಿರಿ, ಈ ರೀತಿ ಮಧ್ಯದೊಳಗೆ ಕಾಣಿಸ್ತದ ನೋಡಿರಿ. ಅದನ್ನು ಕೂಡ ಜಾಸ್ತಿ ಬೇಡ, ಇಷ್ಟೇ ಎಷ್ಟು ನಾಲ್ಕೇ ನಾಲ್ಕು ಸೆಕೆಂಡ್ನ ನಾನು ತೊಗೊಂಡು ಇದನ್ನು ಕೂಡ 5ರಿಂದ 6 ಸೆಕೆಂಡ್ ಬತ್ರಿ ಫ್ರೆಂಡ್ಸ. ಇದನ್ನು ಕೂಡ ಇದು ವೈಟ್ ಲೈನ್ದು ಏನದಲ್ರಿ, ಇದು ಎಕ್ಸ್ಟ್ರಾದು ನಾನು ಡಿಲೀಟ್ ಮಾಡ್ಕೋತೀನಿ. ಡಿಲೀಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ವಿಡಿಯೋ ಅದಕ್ಕೆ ಜಾಯಿಂಟ್ ಮಾಡಬೇಕಿದ್ರೆ ಮತ್ತು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನಾನು ಇದನ್ನು ಯಾವ ರೀತಿ ಬಜ್ಜಿ ಆಗಿ ಅನ್ನೋದನ್ನು ತೋರಿಸ್ತೀನಿ ರೀ ನಿಮ್ಗೆ. ಇದು ರೀ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇದು ಮತ್ತೆ ಗ್ರೀನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡಾಗ ಮತ್ತೆ ಬಂದು ಇದ್ರ ಸಂಗಟ ಜಾಯಿಂಟ್ ಆಯ್ತು ರೀ ಅದು. ಈಗ ನೋಡಿರಿ, ಇದನ್ನು ನಾವು ಯಾವ ರೀತಿ ಮಾಡೋದಂತೆ ತೋರಿಸ್ತೀನಿ. ಈಗಲೂ ಇದನ್ನು ಒಂದು ಸ್ವಲ್ಪನ ಆ ಕಡೆ ಈ ಕಡೆ ಆಗ್ತಾಯಿಲ್ಲ. ಮತ್ತೆ ನಾವು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಔಟ್ಲೈನು ವೈಟ್ ಕಲರ್ ಬರುತ್ತೆ ನೋಡಿರಿ. ಇದು ಅಡ್ಡಿದೆ ಅಂದರೆ ಲಾಂಗ್ ವಿಡಿಯೋಕ್ಕೆ ಮಾಡಿದ ವಿಡಿಯೋ ಇದು. ಈಗ ಇದು ನಾವು ಈ ರೀತಿ ಝೂಮ್ ಮಾಡ್ಕೊಳ್ಳೋದ್ರಿ. ಈ ರೀತಿ ಝೂಮ್ ಮಾಡ್ಕೊಂಡೇವಂದ್ರೆ ಇದನ್ನು ಕೂಡ ನೋಡಿರಿ ಇಷ್ಟ ಆಗುತ್ತೆ ನೋಡಿರಿ ಫ್ರೆಂಡ್ಸ. ಈ ರೀತಿ ಆಯಿತು. ಇದು ಏನು ನಾನು ಎಕ್ಸ್ಟ್ರಾ ಬೇಕಿದ್ರೆ ನಿಮ್ಗೆ ಪೂರ್ಣ ಬೇಕಿದ್ರೆ ಇಟ್ಕೋಬೋದು, ಇಲ್ಲಾಂದ್ರೆ ಎಕ್ಸ್ಟ್ರಾ ಬೇಕಿದ್ರೆ ಈ ರೀತಿ ಮತ್ತೆ ಸ್ಲಿಪ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾದು ಡಿಲೀಟ್ ಮಾಡ್ಕೋಬೇಕು ನೋಡಿರಿ. ಇಷ್ಟ ಮಾಡಿದ್ರೆ ಮಾತ್ರ ವಿಡಿಯೋ ನಾವು ಎರಡೆರಡು ಸಾರಿ ನಾವು ಲಾಂಗ್ ವಿಡಿಯೋನ ಮತ್ತು ಶಾರ್ಟ್ ವಿಡಿಯೋನ ಎರಡೂ ಕೂಡ ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ ಫ್ರೆಂಡ್ಸ್. ಲಾಂಗ್ ವಿಡಿಯೋ ಮಾಡಿದ್ದೇನೆ ನಾವು ಶಾರ್ಟ್ ವಿಡಿಯೋ ಆಗಿ ಈ ರೀತಿ ಮಾಡ್ಕೋಬೋದು.
ಇನ್ನೊಬ್ರದ್ದು ಸಾಕಷ್ಟು ಮಂದಿ InShot ಆ್ಯಪಲ್ಲಿ ವಿಡಿಯೋನ ಎಡಿಟ್ ಮಾಡ್ತೀರಾ, ಆದರೆ ಇದು InShot ಇದನ್ನೇ ರಿಮೂವ್ ಮಾಡೋಂಗಿಲ್ಲ ರೀ. ಅಂದ್ರೆ ನೋಡ್ಲಕ್ಕೆ ಅಷ್ಟು ಸರಿ ಅನ್ಸಂಗಿಲ್ಲ. ಇದು InShot ಇಲ್ಲಿ ರಿಮೂವ್ ಮಾಡೋಂಗಿಲ್ಲ. ರಿಮೂವ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಈ ರೀತಿ InShot ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪ್ರೀ ರಿಮೂವ್ ಅದ ರೀ. ಇದಕ್ಕೇನು ದುಡ್ಡು ಏನು ಕೊಡಬೇಕಾಗಿಲ್ಲ ನಾವು. ಪ್ರೀ ರಿಮೂವ್ ಅದ, ಇದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೋಬೇಕು ರೀ. ಪ್ರೀ Remove ಮ್ಯಾಗೆ ಕ್ಲಿಕ್ ಮಾಡ್ಕೊಂಡು ನೋಡಿರಿ, ಇಲ್ಲಿ ಆಗಲೇ InShot ಅದು ಕಾಣಿಸ್ತೈತೆ. ಇದು ರಿಮೂವ್ ಹೋಯ್ತು ರೀ, ಅದು InShotದು ರಿಮೂವ್ ಆಯ್ತು ರೀ ಅದು. ಈಗ ನೋಡಿರಿ, ಇದು ನಾವು ಗ್ಯಾಲರಿ ಒಳಗೆ ಸೇವ್ ಮಾಡ್ಕೋಬೇಕು. ಸೇವ್ನ ಇದು ಎಕ್ಸ್ಪೋರ್ಟ್ ಅಂತದಲ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇದ್ರ ಮೇಲೆ ಮತ್ತೆ ಎಕ್ಸ್ಪೋರ್ಟ್ ಮಾಡೋದ್ರಾಯ್ತು. ಇದು ನಮ್ಗೆ ಗ್ಯಾಲರಿ ಒಳಗೆ ಸೇವ್ ಆಗುತ್ತೆ. ನಾವು ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ಬೋದು ರೀ. ನೋಡಿದ್ರಲ್ಲ ಫ್ರೆಂಡ್ಸ, InShot ಆ್ಯಪಿಂದ ನಾವು ಯಾವ ರೀತಿ ಎಡಿಟ್ ಮಾಡೋದಂತ, ಎಕ್ಸ್ಟ್ರಾ ವಿಡಿಯೋ ಕೂಡ ಯಾವ ರೀತಿ ಕಟ್ ಮಾಡೋದು, ಹಾಗೆ InShotದು ಏನು ಸಿಂಬಲ್ ಇರುತ್ತಲ್ರಿ ಅದು ರಿಮೂವ್ ಕೂಡ. ಅಂದರೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ನೋಡಿದ್ದೀನಿ ರೀ ನಾನು, InShot ಆ್ಯಪಲ್ಲಿ ವಿಡಿಯೋನ ಎಡಿಟ್ ಮಾಡ್ತಾರೆ, ಆದರೆ ಅದು InShot ಅನ್ನೋ ಅಕ್ಷರನೇ ರಿಮೂವ್ ಮಾಡೋಂಗಿಲ್ಲ ರೀ. ಅದು ನೋಡ್ಲಿಕ್ಕೆ ಕೂಡ ಅಷ್ಟು ಸರಿ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ಅದನ್ನು ಕೂಡ ಯೂಸ್ ಆಗುತ್ತೆ ಅಂಥೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ವಿಡಿಯೋನ ಕಟ್ ಮಾಡ್ಕೊಳ್ಳೋದು ಕೂಡ ಯಾವ ರೀತಿ ಅನ್ನೋದನ್ನು ತೋರಿಸಿದ್ದೀನಿ. ಹಾಗೆ ಲಾಂಗ್ ವಿಡಿಯೋನ ಶಾರ್ಟ್ ವಿಡಿಯೋ ಆಗಿ ಯಾವ ರೀತಿ ನಾವು ಕನ್ವರ್ಟ್ ಮಾಡೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಎಷ್ಟು ಗೊತ್ತಿತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮಾತಾಡುವಾಗ ಏನಾದರೂ ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ರಿ, ಯಾಕಂದ್ರೆ ಗೊತ್ತೇ ಇದೆ ನಿಮಗೆ, ನನ್ಗೆ ಅಷ್ಟು ಕರೆಕ್ಟಾಗಿ ಇಂಗ್ಲೀಷು ಮಾತಾಡ್ಲಕ್ಕ ನೆಲ್ಗೆ ಒಳಗೆ ಹೊಳ್ಳಂಗಿಲ್ಲ ರೀ. ಒಳಗೆ ಒಂದೊಂದು ಶಬ್ದ ಏನರ ಮಾತಾಡ್ಲಿಕ್ಕೆ ಹೋಗಿ ಏನರ ಮಾತಾಡ್ತಿರ್ತೀನಿ, ನೀವು ಅರ್ಥ ಮಾಡ್ಕೋತೀರ ಅನ್ಕೋತೀನಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸಿಗೆ ಕೂಡ ನೀವು ಅನ್ಕೋತೀರೇನೋ ಅಂಥೇಳಿ, ಅಂದ್ರೆ ರೀ ಎರಡು ವೀಡಿಯೋಸ್ ಹಾಕ್ತಾಳಕ್ಕ, ಎರಡೆರಡು ಸಾರಿ ಸೂಟ್ ಮಾಡ್ಕೋತಾಳೇನೋ ಅಂತ ಈ ರೀತಿ ನಿಮಗೂ ಕೂಡ ಮೈಂಡಲ್ಲಿ ವಿಚಾರ ಇದ್ರೆ ಇದನ್ನು ಈ ರೀತಿ ಮಾಡ್ತೀನಿ ನೋಡಿರಿ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್. ಈ ರೀತಿ ಮಾಡಿ ನಾನು ವಿಡಿಯೋನ ಅಪ್ಲೋಡ್ ಮಾಡೋದು. ಒಂದೇ ಸಾರಿ ವಿಡಿಯೋ ಮಾಡೋಷ್ಟರಲ್ಲಿ ತುಂಬಾ ಅದು ಯೂಟ್ಯೂಬ್ ಮಾಡೋವರಿಗೆ ಗೊತ್ತು ರೀ. ಆದರೆ ಯೂಟ್ಯೂಬ್ ಅನ್ನೋದೊಂದು ಪ್ಲಾಟ್ಫಾರ್ಮ್ನ ಕೈಯಾಗ ತೊಗೊಂಡಿವಿ ಅಂದ್ಗಡೆ ಅದನ್ನು ಬಿಡೋಕೆ ಮನಸ್ಸು ಕೂಡ ಇಲ್ಲರಿ, ಹೈರಾಣ ಕೂಡ ಅಷ್ಟೇ ಇದೆ. ಹೈರಾಣ ಆದರೂ ಕೂಡ ಪರವಾಗಿಲ್ಲ, ಮಾಡ್ಕೋತಾ ವಿಡಿಯೋಸ್ ಮುಂದೆ ಹಾಕೋತಾ ನಿಮ್ಮೆಲ್ಲರ ಪ್ರೀತಿಯಿಂದ ಸಪೋರ್ಟಿಂದ ನಾವು ಯೂಟ್ಯೂಬಲ್ಲಿ ಏನಾದರೂ ಒಂದು ಸಾಧನೆ, ಅಂದ್ರೆ ಸಾಧನೆ ಅಂತ ಏನಲ್ರಿ, ಏನಾದರೂ ಒಂದು ಆಸೆ ಪಟ್ಟಿರೋದನ್ನು ನೆರವೇರಿಸ್ಕೋಬೇಕು ಅನ್ನೋಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ಈ ರೀತಿನ ಮಾಡ್ತೀನಿ. ಇವತ್ತಿನ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.